ಚಾನಲ್ಗೆ ಸ್ವಾಗತ. Good morning. ಇವತ್ತು ಬಟಾಣಿ ಮತ್ತು ನಿನ್ನೆ ತೋರಿಸಿದ್ನಲ್ಲ ನವಿಲು ಕೋಸು, ಅದನ್ನು ಹಾಕಿ ಅಮ್ಮ ಸಾಂಬಾರು ಮಾಡ್ತಾಯಿದ್ದಾರೆ ನೋಡಿ. ಬೇಯಲಿಕ್ಕೆ ಬಂದಿದೆ ಬಟಾಣಿ ಮತ್ತು ನವಿಲು ಕೋಸು ಗೆಡ್ಡೆ. ಇವಾಗ ಮಸಾಲೆ ಒಂದು ರೆಡಿ ಮಾಡ್ಕೊಳ್ಳುವ. ಮಸಾಲೆಗೆ ತೆಂಗಿನ ತುರಿ, ಒಣಮೆಣಸು ಮತ್ತು ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಏಲಕ್ಕಿ, ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸೆಲ್ಲ ಹಾಕಿದ್ದೀವಿ. ಹಾಗೆ ಸ್ವಲ್ಪ ಅರಿಶಿನ ಎಲ್ಲ ರೆಡಿ ಆಯಿತು. ಇವಾಗ ಹಾಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕಿ ಆಯಿತು ನೋಡಿ. ಇನ್ನು ಇದು ಕುದಿ ಬರಬೇಕು. ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಪುರಿಗೆ ಹಿಟ್ಟನ್ನು ಕಲಸಿಟ್ಟಿದ್ದೀವಿ, ಆಮೇಲೆ ಪುರಿ ಮಾಡುವ, ಸ್ವಲ್ಪ ನೆನೆಲಿ ಅಂತ. ನೋಡಿ, ಸಾಂಬಾರು ಕುದೀತಾ ಇದೆ, ಪರ್ಫೆಕ್ಟಾಗಿ ರೆಡಿ ಆಯಿತು. ಒಳ್ಳೆ ಪರಿಮಳ ಬರ್ತಾ ಇದೆ, ಚಕ್ಕೆ ಎಲ್ಲ ಹಾಕಿದ್ದೀವಲ್ಲ. ಗ್ಯಾಸಿಗೆ ಆಫ್ ಆಯಿತು. ನವಿಲು ಕೋಸು ಗೆಡ್ಡೆಯಿಂದ ಸಾಂಬಾರು ಮಾಡಿ ಆಯಿತು. ಇವಾಗ ಸೊಪ್ಪು ಮತ್ತು ನವಿಲು ಕೋಸು ಗೆಡ್ಡೆಯನ್ನು ಹಾಕಿ ಪಲ್ಯ ಮಾಡಬೇಕು. ಈಗ ಇದನ್ನು ಫಸ್ಟ್ ಕಟ್ ಮಾಡ್ಕೊಳ್ತೀನಿ. ವಾಶ್ ಎಲ್ಲ ಮಾಡಿ ಬಂದಿದ್ದೀನಿ. ಫೈನಲಿ ನೋಡಿ, ಎಲ್ಲ ಕಟ್ ಮಾಡಿ ಆಯಿತು. ನೋಡಿ, ಈ ಥರ ಸಣ್ಣ ಕಟ್ ಮಾಡಬೇಕು. ಇಲ್ಲಿ ನೋಡಿ, ಗೆಡ್ಡೆಯನ್ನು ಕೂಡ ಕಟ್ ಮಾಡಿದ್ದೀನಿ. ಇದನ್ನೀಗ ಪಲ್ಯ ಮಾಡಬೇಕು. ಪಲ್ಯ ಆದಮೇಲೆ ತೋರಿಸ್ತೀನಿ ಆಯಿತಾ. ಎಲೆಕೋಸಿನ ಪಲ್ಯ ಅಮ್ಮ ಮಾಡಿದ್ರು ನೋಡಿ. ನೀರಿದೆ, ಇದು ನೀರು ಫುಲ್ ಡ್ರೈ ಆಗಬೇಕು. ಡ್ರೈ ಆದಮೇಲೆ ತೋರಿಸ್ತೀನಿ ಆಯಿತಾ. ಇದಕ್ಕೆ ಈರುಳ್ಳಿ, ತೆಂಗಿನ ತುರಿ, ಆಮೇಲೆ ಹಸಿಮೆಣಸು ಮತ್ತು ಈ ನವಿಲು ಕೋಸು ಸೊಪ್ಪು ಇಷ್ಟೇ. ಇವಾಗ ರುಚಿಗೆ ಉಪ್ಪು ಮತ್ತು ಅರಿಶಿನ ಹಾಕ್ತಾ ಇದ್ದೀವಿ. ಇವಾಗ ಉಪ್ಪು ಹಾಕ್ತಾ ಇದ್ದಾರೆ. ಈಗ ಮಿಕ್ಸ್ ಮಾಡ್ಕೊಳ್ಳೋದು. ಪೂರಿ ಲಟ್ಟಿಸ್ತಾ ಇದ್ದಾರೆ. ಎಣ್ಣೆಲಿ ಬಿಡೋದು ನಾನು. ಪೂರಿ ಮಾಡಲಿಕ್ಕೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ, ಕಾಯ್ತಾ ಇದೆ. ಇವಾಗ ಪುರಿಯನ್ನು ಹಾಕ್ತೀನಿ. ನೋಡಿ, ಪುರಿ ರೆಡಿ ಆಯಿತು. ಇನ್ನು ಇಷ್ಟುಂಟು ಪುರಿ, ಇನ್ನು ಲಟ್ಟಿಸ್ತಾ ಇದ್ದಾರೆ. ಅದೆಲ್ಲ ಆದಮೇಲೆ ಪುರಿ ಎಷ್ಟಾಯ್ತು ಅಂತ ತೋರಿಸ್ತೀನಿ. ಬಿಸಿ ಬಿಸಿ ಪೂರಿ ರೆಡಿ ಆಯಿತು ನೋಡಿ. ನೋಡಿ, ಫಸ್ಟ್ ಸ್ಟೆಪ್ ಹೇಗೆ ಮಾಡೋದಂತ ನೋಡಿ. ಫಸ್ಟಿಗೆ ಇಲ್ಲಿ ಈ ಥರ ಕಡ್ಡಿ ಹಾಕ್ಕೊಂಡು ನೆಕ್ಸ್ಟ್ ಅದು ಕರೆಕ್ಟಾಗಿ ಹಾಕಬೇಕಾಗ್ತದೆ ಕಡ್ಡಿಯನ್ನು, ಇಲ್ಲ ಅಂತ ಹೇಳಿದರೆ ಉಂಟಲ್ಲ, ಹಿಟ್ಟನ್ನು ಹಾಕುವಾಗ ಲೀಕೇಜ್ ಆಗ್ತದೆ ಅದು. ಮತ್ತು ಟೇಸ್ಟ್ ಕೂಡ ಜಾಸ್ತಿ ತುಂಬ ಚೆನ್ನಾಗಿರುತ್ತೆ ಎಲೆಯಲ್ಲಿ ಮಾಡೋದ್ರಿಂದ. ಇವಾಗೆಲ್ಲ ಈ ಥರ ಎಲ್ಲ ಮಾಡಲ್ಲ, ಕಡಿಮೆ, ಮಾಡಲಿಕ್ಕೆ ಬರುವುದಿಲ್ಲಲ್ಲ ಇವಾಗೆಲ್ಲ. ಇಡ್ಲಿ ಪಾತ್ರೆಯಲ್ಲಿ ಮಾಡೋದು ಜಾಸ್ತಿ. ನೋಡಿ, ಆಯ್ತು ಈಗ ಫೈನಲ್ ಆಗಿ. ತೋರಿಸ್ತಾ ಇದ್ದಾರೆ. ಮತ್ತು ಎಲೆ ಕೂಡ ಚೆನ್ನಾಗಿರಬೇಕು. ಒಂದು ಉದ್ದ, ಒಂದು ಗಿಡ್ಡ, ಚಿಕ್ಕ ಎಲೆ, ದೊಡ್ಡ ಎಲೆ ಎಲ್ಲ ತಗೊಳ್ಬಾರ್ದು ಇದಕ್ಕೆ. ಕರೆಕ್ಟಾಗಿರಬೇಕು ಎಲೆ ಕೂಡ. ನೋಡಿ, ಫೈನಲ್ ರೆಡಿ ಆಯಿತು ನೋಡಿ. ಇನ್ನು ಕ್ಲಿಯರಾಗಿ ಇನ್ನೊಂದು ಮಾಡಿ ತೋರಿಸ್ತಾರೆ ಅಪ್ಪ. ಆವಾಗ ಕೊಟ್ಟೆ ಎಲೆಯನ್ನು ಈ ಥರ ಮಾಡಿಟ್ಟಿದ್ರು ಅಪ್ಪ. ಇವಾಗ ಅಪ್ಪ ಮಾಡ್ತಾ ಇದ್ದಾರೆ ನೋಡಿ. ನೋಡಿ, ಈ ಥರ ಮಾಡಿಟ್ಟಿದ್ದಾರೆ ಇಲ್ಲಿ. ಇದನ್ನು ಕಟ್ ಮಾಡ್ಕೊಳ್ಬೇಕು, ಯಾಕೆಂದರೆ ಅಕ್ಕಿ ಹಿಟ್ಟನ್ನು ಹಾಕುವಾಗ ಇದು ಸರಿಯಾಗಿ ಅಕ್ಕಿ ಹಿಟ್ಟು ಒಳಗಡೆ ಹೋಗಲ್ಲ, ಇದರ ಒಳಗಡೆ ಅಕ್ಕಿ ಹಿಟ್ಟು. ಹಾಗೆ ಇದನ್ನು ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಇಲ್ಲಿ ನೋಡಿ ಮಾಡ್ತಾ ಇದ್ದಾರಪ್ಪ. ಆವಾಗ ಒಂದು ತೋರಿಸಿದಾರಲ್ಲ ಮಾಡಿ. ಹೇಳುವಷ್ಟು ಸುಲಭ ಇಲ್ಲ, ಕಷ್ಟ ಇದೆ. ನೋಡಿ, ಫೈನಲಿ ಕೊಟ್ಟಿಗೆಲ್ಲ ರೆಡಿಯಾಗಿದೆ ನೋಡಿ. ಚೀಲದಲ್ಲಿ ತುಂಬಿಟ್ಟಿದ್ದೀವಿ. ನಾಳೆ ನೆಂಟರು ಎಲ್ಲ ಬರ್ತಾರೆ ಮನೆಗೆ. ಕಟ್ ಮಾಡ್ಕೊಳ್ಬೇಕು. ಕಟ್ ಮಾಡಿಕೊಂಡ್ರೆ ನಾವು ಹಿಟ್ಟನ್ನು ಹಾಕುವಾಗ ಈಸಿಯಾಗಿ ಇದರೊಳಗೆ ಬೀಳುತ್ತೆ ನೋಡಿ. ನಾಳೆ ಶುಕ್ರವಾರ ಆಗಿರೋದ್ರಿಂದ ತುಳಸಿ ಹೂವನ್ನೆಲ್ಲ ಕಟ್ ಮಾಡಿ ತೊಗೊಂಬಂದಿದ್ದೀನಿ, ಹಾರ ಮಾಡಿ ಹಾಕಬೇಕು ಅಂತೇಳಿ.
ನೋಡಿ, ಫಿನಿಶ್ ಆಯಿತು. ಇಷ್ಟು ಉದ್ದ ಬಂದಿದೆ.